ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ನವರಾತ್ರ ನಮಸ್ಯಕ್ಕೆ ಮಂಗಲ ಧಾರ್ಮಿಕ ಸಭೆ. ಆತ್ಮವಿಶ್ವಾಸಕ್ಕಿಂತ ದೊಡ್ಡ ಸಂಪತ್ತು ಈ ಜಗತ್ತಿನಲ್ಲಿ ಬೇರೆ ಇಲ್ಲ. ಶ್ರೀ ರಾಘವೇಶ್ವರ ಶ್ರೀಗಳವರ ನುಡಿ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಆತ್ಮವಿಶ್ವಾಸಕ್ಕಿಂತ ದೊಡ್ಡ ಸಂಪತ್ತು ಈ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ ಎಂದು ಶ್ರೀ ರಾಮಚಂದ್ರಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಅವರು ಹೇಳಿದರು. ಸಾಗರ ಅಗ್ರಹಾರದಲ್ಲಿರುವ ಶ್ರೀ ರಾಘವೇಶ್ವರ ಭವನದಲ್ಲಿ ಕಳೆದ 15 ದಿನಗಳಿಂದ ನಡೆದ ನವರಾತ್ರ ನಮಸ್ಯ ಸಮಾರೋಪ ಧಾರ್ಮಿಕ ಸಭೆಯಲ್ಲಿ ಶನಿವಾರ ಅವರು ಆಶೀರ್ವಚನ ನೀಡಿದರು. ಯಾವತ್ತೂ ನಾವು ಮಾಡುವ ಕೆಲಸದಲ್ಲಿ ಯಶಸ್ಸು ಸಾಧ್ಯ ಎನ್ನುವ ಆತ್ಮವಿಶ್ವಾಸ ಇದ್ದರೆ ಆ ಕೆಲಸದಲ್ಲಿ ಸಾಧನೆ ಖಚಿತ. ಆರಂಭದಲ್ಲಿಯೇ ಸಾಧ್ಯವಾ ಸಾಧ್ಯವಿಲ್ಲ ಎನ್ನುವ ಅನುಮಾನಗಳು ಹುಟ್ಟಿದರೆ ಒಂದು ಹೆಜ್ಜೆಯನ್ನು ಕೂಡ ಮುಂದಿಡುವುದಕ್ಕೆ ಸಾಧ್ಯವಿಲ್ಲ ಎಂದ ಅವರು, ಸಾಗರದ ನವರಾತ್ರ ನಮಸ್ಯ ಅನೇಕ ಸಾಧ್ಯತೆಗಳನ್ನು ಇಲ್ಲಿ ನಿರ್ಮಾಣ ಮಾಡಿದೆ. ಅತ್ಯಂತ ಹೆಚ್ಚು ಚಿಂತೆ ಮಾಡುವ ಸಮಾಜದ ಭವಿಷ್ಯದ ಕುರಿತು ದೊಡ್ಡ ಸಮಾಧಾನ ಹಾಗೂ ಈ ಕಾರ್ಯಕ್ರಮದಲ್ಲಿ ಭವಿಷ್ಯದ ಉತ್ತರ ಸಿಕ್ಕಿದೆ. ಹಿರಿಯರ ಜೊತೆ ಮುಂದಿನ ಭವಿಷ್ಯದ ಪೀಳಿಗೆಯು ಅಸಂಖ್ಯಾತವಾಗಿ ತೊಡಗಿಕೊಂಡಿರುವುದು ಒಳ್ಳೆಯ ಬೆಳವಣಿಗೆ ಎಂದು ಹೇಳಿದರು. ನವರಾತ್ರಿಯ ಶರದೃತು ಎಂದರೆ ಅದು ಸ್ವಚ್ಛ ಆಗಸದ ಪರಿಶುದ್ಧ ಕಾಲ. ಕಾರ್ಮೋಡ ಕಳೆದು ಕೆಸರು ನೀರು ಹರಿದು ಹೋಗಿ ತಿಳಿನೀರು ಉಳಿಯುವ ಕಾಲ. ಅಂತೆಯೇ ಇಲ್ಲಿಯ ನವರಾತ್ರಿ ಅದ್ಭುತ ಎನ್ನುವ ರೀತಿ ಸಂಪನ್ನಗೊಂಡಿದೆ. ಆದರೆ ಇದರ ಮೂಲವನ್ನು ಮರೆಯಬಾರದು. ಈ ಎಲ್ಲ ಕಾರ್ಯದ ಹಿಂದೆ ಅಗೋಚರವಾಗಿರುವ ಶಕ್ತಿ ಇದೆ, ಅದು ಜಗನ್ಮಾತೆ. ಅಂತಹ ತಾಯಿಯ ಸ್ಮರಿಸುವುದನ್ನು ಮರೆತರೆ ಮುಂದೆ ಯಾವ ಕಾರ್ಯಕ್ಕೂ ಪ್ರೇರಣೆ ದೊರೆಯುವುದಿಲ್ಲ. ಶಕ್ತಿ ಪ್ರೇರಣೆ ನೀಡಿದರೆ ಎಲ್ಲವೂ ಸುಲಭ. ಹಾಗಾಗಿ ಶಕ್ತಿಯ ಪ್ರೇರಣೆಯ ಮೂಲವಾದ ತಾಯಿಯನ್ನು ಮರೆಯಬಾರದು ಎಂದು ಹೇಳಿದರು. ನವರಾತ್ರ ನಮಸ್ಯ ಸಮಿತಿಯ ಕಾರ್ಯಾಧ್ಯಕ್ಷ ಗುರುಮೂರ್ತಿ ಹೆಗಡೆ ಕಲಸಮನೆ ಸಭಾಪೂಜೆ ನೆರವೇರಿಸಿದರು. ಕಾರ್ಯದರ್ಶಿ ಪ್ರಸನ್ನ ಹೆಗಡೆ ಕೆರೆಕೈ ಕಾರ್ಯಕ್ರಮದ ಅವಲೋಕನಗೈದರು. ರಾಘವೇಂದ್ರ ಮಧ್ಯಸ್ಥ, ರಮೇಶ್ ಹೆಗಡೆ ಗುಂಡುಮನೆ, ವಿಷ್ಣು ಭಟ್ ನಿರೂಪಿಸಿದರು. ಶ್ರೀನಾಥ್ ಸಾರಂಗ, ಮುರಳಿ ಗೀಜಗಾರು, ಸುಬ್ರಹ್ಮಣ್ಯ ಐಸರಿ ಮತ್ತಿತರರು ಇದ್ದರು. ಧಾರವಾಡ ಜಿಲ್ಲೆಯ ಶಿವಾನಂದ ಭಾರತಿ ಸ್ವಾಮೀಜಿ ಆಗಮಿಸಿ ಶ್ರೀಮಠದ ಗೌರವ ಸ್ವೀಕರಿಸಿದರು. ಪತ್ರಕರ್ತ ದೀಪಕ್ ಸಾಗರ್ ಆಶೀರ್ವಾದ ಪಡೆದುಕೊಂಡರು. ನವರಾತ್ರಿ ನಮಸ್ಯ ಪತ್ರಿಕೆಯ ವಿಶೇಷ ಪುರವಣಿ ಈ ಸಂದರ್ಭ ಬಿಡುಗಡೆ ಮಾಡಲಾಯಿತು.
ನಮ್ಮ ಮೇಲೆ ಆತ್ಮವಿಶ್ವಾಸ ಬಂದಿದೆ ಈಗ, ನಮಗೆ ಸಾಧ್ಯ ಇದೆ ಅಂತ, ನಾವು ಮಾಡಬಲ್ರು ಅಂತ ನಮ್ಗೆ ಅನ್ಸಿದೆ ನೋಡಿ. ಈಗ ಈವರೆಗೆ ಏನಂದ್ರೆ ಯಾರೋ ಮಾಡೋದು ನಾವು ನೋಡೋದು ಅನ್ನೋ ಥರ ಇರ್ತಿತ್ತು ಅಂತ. ಆದ್ರೆ ಈಗ ಹಾಗಲ್ಲ, ನಾವು ಮಾಡಬಲ್ರು, ನಮಗೂ ಸಾಧ್ಯ ಅಂತ ನಮಗೆ ಅನ್ಸುವಂತೆ ಆಯ್ತು ನೋಡಿ ಈ ಕಾರ್ಯಕ್ರಮ. ಆತ್ಮವಿಶ್ವಾಸಕ್ಕಿಂತ ದೊಡ್ಡ ಸಂಪತ್ತು ಬೇರೆ ಯಾವುದೂ ಇಲ್ಲ. ಅದು ನಿಮಗೆ ಇನ್ನೊಂದು ಸತಿ ನೆನಪು ಮಾಡೋದಾದ್ರೆ, ಚಳಿ ಅಂದ್ರೆ ಚಳಿ, ಕಷ್ಟ ಅಂದ್ರೆ ಕಷ್ಟ ಅಂತ ಹೇಳಿ, ಕಷ್ಟ ಅಂದ್ರೆ ಕಷ್ಟ, ಚಳಿ ಅಂದ್ರೆ ಚಳಿ. ಇದು ನಕಾರಾತ್ಮಕ ಯೋಚನೆ ಮಾಡೋಕೆ ಹೀಗಾಗುವಂಥದ್ದು. ಅದು ಸಕಾರಾತ್ಮಕ ಯೋಚನೆ ಮಾಡಿದ್ರೆ ಸಾಧ್ಯ ಅಂದ್ರೆ ಸಾಧ್ಯ, ಆಗ್ತದೆ ಅಂದ್ರೆ ಆಗ್ತದೆ ಅಂತ, ಆಗೋದಿಲ್ಲ ಆಗೋದಿಲ್ಲ ಅಂದ್ರೆ ಆಗೋದೇ ಇಲ್ಲ ಯಾವತ್ತೂ ಕೊಡೋದು ಅಂತ. ಆದ್ರೆ ಆಗ್ತದೆ ಅಂತ ನಾವು ಹೊರಟ್ರೆ ಅದು ಆಗ್ತದೆ ನೋಡಿ ಇದು ಅಂತ. ಹಾಗಾಗಿ ಇಡೀ ಸಮಾಜಕ್ಕೆ ತನ್ನ ಮೇಲೆ ವಿಶ್ವಾಸ ಬಂದಿದೆ, ಕಾರ್ಯಕರ್ತರಿಗೆ ತನ್ನ ಮೇಲೆ ವಿಶ್ವಾಸ ಬಂದಿದೆ, ಹೊಸ ಪೀಳಿಗೆ ಒಂದು ಸಿದ್ಧ ಆಗಿದೆ. ನಮ್ಮ ಆರಂಭದ ದಿನಗಳಲ್ಲಿ ಹೊಸ ಪೀಳಿಗೆ ಸಿದ್ಧ ಆಗಿತ್ತು.
ನಮ್ಮ ಕಾರ್ಮೋಡಗಳು ಕರಗಿ ನೀಲಾಕಾಶ, ಸ್ವಚ್ಛ ಆಕಾಶ, ನಿರಭ್ರ ಆಕಾಶ, ನೀರು ಕೂಡ ಕಣಕಾಗಿ ಹರಿತಾ ಇದ್ದಿದ್ದು, ಕೆಂಪಾಗಿ ಹರಿತಾ ಇದ್ದಿದ್ದು ತಿಳಿಯಾಗುವಂಥ ಸಂದರ್ಭ ಅಲ್ವಾ? ಎಲ್ಲ ತಿಳಿಯಾಗಬೇಕು ಅಂತ. ಕಣಕಿದ್ದೆಲ್ಲ ತಿಳಿಯಾಗಲಿಕ್ಕೆ ಬಹಳ ಒಳ್ಳೆ ಮುಹೂರ್ತ ನವರಾತ್ರಿ ಅಂದ್ರೆ. ಈ ಕಣಕು ನೀರೆಲ್ಲ ತಿಳಿನೀರಾಗ್ತದೆ, ಸ್ವಚ್ಛ ನೀರಾಗ್ತದೆ ಅಂತ ಸಂದರ್ಭ ಅಂತ. ಮಳೆಗಾಲ ಅಂದ್ರೆ ಜನಸಂಚಾರ ತುಂಬ ಕಷ್ಟ, ಎಲ್ಲ ಮನೆಯೊಳಗೆ ಕೂತಿರ್ಬೇಕು. ಆದರೆ ಈ ಶರತ್ಕಾಲ ಬಂದಾಗ, ನವರಾತ್ರಿ ಬಂದಾಗ ಮನೆಯೊಳಗೆ ಕೂತವರೆಲ್ಲ ಹೊರಗೆ ಬರುವಂಥ, ಪ್ರಪಂಚಕ್ಕೆ ತಮ್ಮನ್ನು ತಾವು ತೆರ್ಕೊಳ್ಳುವಂಥ ಒಂದು ಕಾಲ ನೋಡಿ ಇದು ಅಂತ ಹೋಗ್ತದೆ. ಸ್ಮೃತಿ ಅನ್ನೋದು ಶಕ್ತಿಯ ಹರಿವಿಗೆ ಕಾರಣ ಆಗುವಂಥದ್ದು. ಎಲ್ಲಿಂದ ಬಂತು, ಯಾರಿಂದ ಬಂತು ಅಂತ ನೆನ್ಪು ಮಾಡ್ಕೊಂಡ್ರೆ ಮುಂದುವರಿತದೆ ಹರಿವು ಅಂತ. ಮರೆತರೆ ಆ ಹರಿವು ನಿಂತು ಹೋಗ್ತದೆ. ಇದನ್ನು ನಾವು ಯಾವ ಕಾರಣಕ್ಕೂ ಕೂಡ ಮರಿಬಾರ್ದು ಅಂತ. ನಾವು ಮೆರವಣಿಗೆಯನ್ನು ಎಂದು ನೋಡಿದ್ವು ಆ ಮೊದಲ ದಿನ ಇಲ್ಲಿ ಬಂದು ಇಳಿದ ಸಾಯಂಕಾಲ, ಆ ಕ್ಷಣಕ್ಕೆ ನಮಗೆ ಗೊತ್ತಾಯಿತು ಯಾರ ಆಟ ಇದು ಎಂಬುದನ್ನು ಅಂದೇ ನಾವು ಅರ್ಥ ಮಾಡ್ಕೊಂಡಿದ್ದೇವೆ ಅಂತ. ಯಾಕೆಂದ್ರೆ ನಾವು ಆ ದಿನ ಹೇಳಿದಾಗೆ ಸಾಗರಕ್ಕೆ ನಾವೇನು ಹೊಸದಾಗಿ ಬಂದಿದ್ದಲ್ಲ, ಎಷ್ಟೋ ಬಾರಿ ಬಂದಿದ್ದೇವೆ. ಸಾಗರದಲ್ಲಿ ಮೆರವಣಿಗೆಯೂ ಹೊಸದಲ್ಲ, ಹಿಂದೆ ಆಗಿದೆ ಅದು. ಹೀಗೆ ಯಾಕಾಯ್ತು, ಈ ಬಾರಿ ಹೀಗೆ ಯಾಕಾಯ್ತು ಅನ್ನೋದಕ್ಕೆ ನಿರ್ದಿಷ್ಟ ಕಾರಣ ಹೇಳಿ ನೋಡೋಣ, ಭೌತಿಕವಾದ ಕಾರಣವನ್ನು ಹೇಳಿ ನೋಡೋಣ. ಈ ಬಾರಿ ಯಾಕೆ ಹೀಗಾಯ್ತು ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಇಲ್ಲದೇ ಇದ್ರೆ ಏನು ನಮ್ಮ ಮೆರವಣಿಗೆ ಅಂತ ಅಲ್ಲೇ ನಿಂತ್ಬಿಟ್ರೆ ದೇವಿ ನಮ್ಮನ್ನು ಮರಿತಾಳೆ, ನಾವು ದೇವಿಯನ್ನು ಮರೆತರೆ ದೇವಿ ನಮ್ಮನ್ನು ಮರಿತಾಳೆ ಅಂತ. ಆದ್ರೆ ಮೊಟ್ಟ ಮೊದಲು ನಾವು ಆಲೋಚನೆ ಮಾಡಬೇಕಾಗಿದ್ದು, ಎಂದೂ ಇಲ್ಲದ ಈ ವೈಭವ ಎಲ್ಲಿಂದ ಬಂತು, ಈ ಸಂಭ್ರಮ ಸಡಗರ ಎಲ್ಲಿಂದ ಬಂತು, ಈ ಸಂಯೋಜನೆ ಎಲ್ಲಿಂದ ಆಯಿತು ಅಂದ್ರೆ ಅದು ಆ ದೇವಿಯಿಂದ, ಬೇರೆ ಮಾತೇ ಇಲ್ಲ. ಅವಳೇ ಪ್ರೇರಣೆ, ಹಿಂದಿರುವವಳು ಅವಳೇ ಪ್ರೇರಣೆ, ಕಾರಣವೂ ಅವಳೇ, ನಡೆಸಿದವಳು ಅವಳೇ, ಭಾಗವಹಿಸಿದವಳು ಅವಳೇ. ನಿಮ್ಮೊಳಗೆ ಕುಳಿತು ಪ್ರೇರಣೆ ಕೊಟ್ಟು ಕರ್ಕೊಂಡು ಬಂದ ನಿಮ್ಮನ್ನ ಭಾಗವಹಿಸಿದ್ದು ಯಾರು ಅಂದ್ರೆ ಅವಳೇ ಭಾಗವಹಿಸಿದ್ದು, ಅವಳೇ ಸ್ವಾಗತ ಮಾಡಿದ್ದು, ಅವಳೇ ಸ್ವಾಗತ ಮಾಡಿಸ್ಕೊಂಡಿದ್ದು, ಅವಳೇ ಬಡಿಸಿದ್ದು, ಅವಳೇ ಊಟ ಮಾಡಿದ್ದು. ಒಂದು ಶಬ್ದ ಬಿಟ್ಟು ಹೋಯ್ತು, ಅವಳೇ ಅಡುಗೆ ಮಾಡಿದ್ದು. ಭಾರಿ ಮುಖ್ಯವಾಗಿ ಅವಳೇ ಅಡುಗೆ ಮಾಡಿದ್ದು. ಇಲ್ಲಿದ್ರೆ ಇಲ್ಲಿಂದ ಅಂತಹ ಒಂದು ದಿವ್ಯ ಸ್ವಾದ ಎಲ್ಲಿಂದ ಬರುವಂಥದ್ದು? ಒಂದು ಅದ್ಭುತದ ಮಧ್ಯದಲ್ಲಿ ನಾವೆಲ್ಲ ಇದ್ದೇವೆ. ಈ ಅದ್ಭುತ ಪವಾಡ ಅಂದ್ರೆಲ್ಲ ಏನು ಅಂದ್ರೆ ಶೂನ್ಯದಿಂದ ಏನೋ ಸೃಷ್ಟಿ ಮಾಡಿಕೊಡುವಂಥದ್ದು, ಇರೋದನ್ನೇನೋ ಮಾಯ ಮಾಡುವಂಥದ್ದು, ಬದಲು ಮಾಡುವಂಥದ್ದು. ಇದನ್ನು ಪ್ರಪಂಚ ಪವಾಡ ಪವಾಡ ಅಂತ ಕರ್ಕೊಂಡು ಬಂದಿದೆ. ಆದರೆ ನಿಜವಾದ ಪವಾಡ ಯಾವುದಂದ್ರೆ ಈ ಸಾಗರದಲ್ಲಿ ಈ 15 ದಿವಸದಲ್ಲಿ ನಡೆದಿದೆಯಲ್ಲ, ಇದಕ್ಕೆ ಪವಾಡ ಅಂತ ಹೆಸರು. ನಿಜವಾದ ಪವಾಡ ಇದೇ ಅಂತ.
ಈ ಪವಾಡದಿಂದ ನಿಜವಾದ ಪ್ರಯೋಜನ ಇದೆ. ಎಷ್ಟೋ ಪವಾಡಗಳು ಆ ಪವಾಡ ಪುರುಷನ ಪ್ರಯೋಜನಕ್ಕೆ ಇರ್ತವೆ ಹೊರತು ಸಮಾಜದ ಪ್ರಯೋಜನಕ್ಕೆ ಇರೋದಿಲ್ಲ. ಆದರೆ ಈ ಪವಾಡ ಇಡೀ ಸಮಾಜದ ಪ್ರಯೋಜನಕ್ಕಾಗಿ, ಸಮಾಜದ ಪ್ರತಿಯೊಬ್ಬ ಬಂಧುವಿನ ಪ್ರಯೋಜನಕ್ಕಾಗಿ ಎಂಬುದನ್ನು ನಾವು ನೆನ್ಪಿಟ್ಕೊಳ್ಬೇಕು. ಇದು ಚಮತ್ಕಾರ, ಇದೊಂದು ಅದ್ಭುತ, ಬೇರೆ ಶಬ್ದಗಳಿಲ್ಲ. ಇನ್ನು ಯಾರಿಂದ ನಡೀತು ಅನ್ನೋದನ್ನ ನಾವು ನೆನಪು ಮಾಡಿಕೊಳ್ಳೇಬೇಕು. ಇಲ್ಲದಿದ್ರೆ.